ತಂದು.
ಸ್ವಾಮಿ, ನಮ್ಮ ಒಡೆಯನಂತ ಶತ್ರುಘ್ನಯ್ಯ ಹೇಳಿದಂತ ಮಾತು, ಕುದುರೆಯನ್ನ ಸರಿಯಾಗಿ ಕಾದ್ಕೊಂಡಿರಬೇಕು ಅಂತ.
ಹಾ.
ಹಾಗೆ ನಾನು ಏನ್ ಮಾಡಿದೆ ಗೊತ್ತಾ?
ಆ.
ಎಣ್ಣೆ ಹಾಕೊಂಡು ಕಾಯ್ತಾ ಇದ್ದೆ ನಾನು.
ಎಂತದಕ್ಕ?
ಕಣ್ಣಿಗೆ ಕಣ್ಣಿಗೆ.
ಹಾ.
ಹಾಗೇನ್ ಮಾಡೋಣ, ಕುದುರೆ ಮೇಯುವುದಕ್ಕಾಗಿ ಬಿಡ್ಬೇಕಲ್ಲ, ಮೇಯುವುದಕ್ಕಾಗಿ ಬಿಟ್ಟೆ.
ಹಾ. ಆ.
ಹಾಗೆ ಸ್ವಲ್ಪ ವಿಶ್ರಾಂತಿ ಬೇಕೆಂಬ ಕಾರಣಕ್ಕಾಗಿ ನಾನು ಅಲ್ಲೇ ಕುಳಿತೆ.
ಆ.
ಹಾಗೆ ನೋಡ್ತಾ ಇದ್ದೇನೆ, ಕುದುರೆ ಮೇಯ್ತಾ ಉಂಟು, ಮೇಯ್ತಾ ಉಂಟು.
ಆ.
ಹಾಗಾದ್ರೆ ಮತ್ತೇನು ಮಾಡೋದು ಅಂತ ಯೋಚನೆ ಮಾಡದೆ ಅಲ್ಲೇ ಸ್ವಲ್ಪ ಹೊತ್ತು ತಲೆ ಕೊಟ್ಟೆ.
ಆ.
ಕಣ್ಣು ಬಿಟ್ಕೊಂಡೇ ಇದ್ದೇನೆ, ಮಲಗಲಿಲ್ಲ.
ಹಾ ಹೋ ಹೋ.
ಹಾಗೆ ನೋಡ್ತೇನೆ, ಕುದುರೆ ಮೇಯ್ತಾ ಉಂಟು, ಮೇಯ್ತಾ ಉಂಟು.
ಹಾ.
ಹಾಗಾದ್ರೆ ಮತ್ತೇನು ಮಾಡೋದಂತ ಯೋಚನೆ ಮಾಡಿ ಸ್ವಲ್ಪ ಹೊತ್ತಲ್ಲೇ ಕಣ್ಣು ಮುಚ್ಚಿದೆ.
ಆ. ಹಾ.
ಹಾಗೆ ಕಣ್ಣು ಬಿಟ್ಟು ನೋಡ್ತೇನೆ, ಕುದುರೆ ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ.
ಹಾ ಹಾ.
ಏನು ಮಾಡುವ, ಕುದುರೆ ಎಲ್ಲಿ ಹೋಗಿರ್ಬೋದಂತ ಯೋಚನೆ ಮಾಡಿ ಹಾಗ ಸುತ್ತ ಹಾಕಿ ಹೀಗೆ ಬಂದು ನೋಡ್ತೇನೆ.
ಹ್ಮ್. ಹ್ಮ್.
ಓ, ಅಲ್ಲ ನೋಡ್ತೇನೆ, ನಮ್ಮದೇ ಕುದುರೆ ಯಾರೋ ಕಟ್ಟಿದ್ದಾರೆ.
ಆ. ಹ್ಮ್.
ಯಾರಿರ್ಬಹುದು?
ಹಾ.
ಆ ಕಡೆ ನೋಡಿದ್ರೆ ಯಾರೋ ಒಂದು ಎರಡು ಮೂರು ಜನ ಇದ್ದಾರೆ.
ಹಾ. ಹಾ.
ಬಹುಶಃ ಅವರೇ ಕಟ್ಟಿರ್ಬೋದು. ಹೇಗೆ ನನ್ನಲ್ಲೇ ಮಾತಾಡ್ತಾ ಇದ್ರು ವಿಷಯ ಗೊತ್ತಾಗೋದು ಹೇಗೆ?
ಆ. ಹ್ಮ್.
ನೋಡು, ಅವರಲ್ಲೇ ಮಾತಾಡ್ತೇನೆ.
ಅನಿರುದ್ಧ.
ನಾಯಿ ಮರಿ, ನಾಯಿ ಮರಿ ಕರೀತ.
ಅದು ಮತ್ತೆ ಮನೆ ಅವ. ಏನು ನಾಯಿ ಸಾಕಿದೆ ನೀನು?
ನಾಯಿ ನೀ ಬಾರ, ನಾಯಿ
ಅದೇ.
ನಮ್ಮನೆಗೆ ಬಂದು ನನ್ನ ಹತ್ರ ಬಾಯಿ ಬಾರ, ಇಲ್ಲಿ ಬಾರ.
ಹಾ ಹಾ. ಎಂತ ಬಾ ಕೂತ್ಕೋ, ಜಾಗ ಉಂಟು ಕೂತ್ಕಲ್ಲ.
ಗೊತ್ತಾ?
ಕೂತ್ಕೊಳ್ಳಿಕ್ಕಾಗಿ ಬಂದದ್ದಲ್ಲ,
ಮತ್ತೆ ಮತ್ತೆ ನಿನ್ ನಿಂಗೆ ನಾ ಜಾಗ ಕುಡಿದು ಬಿಟ್ಟರೆ ಮತ್ತೆ ಕುಡುದಿಲ್ಲ. ಬಾ ಕೂತ್ಕೋ.
ಮಾತಾಡ್ಲಿಕ್ಕೆ ಬಂದಿದ್ದು.
ಮಾತಾಡ್ಲಿಕ್ಕೆ ಉಂಟಾ ಕೇಳುವಲ್ಲ.
ಹೌದೌದು. ಹಾ, ಬನ್ನಿ
ಬನ್ನಿ ಸ್ವಾಮಿ ಅಂತ ಕರೆ.
ಹಾ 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 ಹಾ.
ಸ್ವಾಮಿ, ಬನ್ನಿ ಸ್ವಾಮಿ, ಬನ್ನಿ.
ಸ್ವಾಮಿ ಬನ್ನಿ ಬೇಡ, ಬನ್ನಿ ಸ್ವಾಮಿ ಸರ್.
ಬನ್ನಿ ಸ್ವಾಮಿ.
ಹಾ ಹಾ ಹೇಳಿ ಸ್ವಾಮಿ.
ಯಾವ್ದಾದ್ರು ಒಂದೇ ಅಲ್ವಾ? ಹಾ
ನಮಸ್ಕಾರ ಮಾಡ, ನಮಸ್ಕಾರ ಮಾಡ.
ಹಾ,
ಅದೇ
ಹಾ,
ಪರಿಸ್ಥಿತಿ ಅಲ್ಲಿವರೆಗೂ ಬಂತ. ನಮಸ್ಕಾರ ಮಾಡು ಅಂತ ಹೇಳಿಸ್ಕೊಂಡು ನಮಸ್ಕಾರ ಮಾಡಿಸ್ಕೊಂಡು.
ನೀನು ನಮಸ್ಕಾರ ಮಾಡಿದೆ ಮತ್ತೆ ಯಾರ ನಮಗೆ ಯಾವ ಸತ್ತವನ ಗೌರವ ಕೊಡೋದು?
ಹೌದು, ನೀ ಜೀವಿತಲ್ಲ ಪುನಃ
ಕೊಡ,
ಈಗ ಜೀವಿತ ಯಾರು ಕೊಡ್ಲಿಲ್ಲ ಹಾಗಾದ್ರೆ.
ಅದಕ್ಕೆ ಹೇಳಿದ್ದ.
ಕೊಡು ಕೊಡು, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಅಂದೆ.
ಆಯ್ತಾಯ್ತಾಯ್ತು. ಹಾ, ನಮಸ್ಕಾರ. ಹಾ, ಆಶೀರ್ವಾದ ಮಾಡಿದೆ ನೀವು, ನಿಮ್ಮಷ್ಟು ನೀವು ಒಳ್ಳೇದಾಗ್ಲಿ ಅಂದ್ರೆ.
ಬಾಯಲ್ಲಿ ಹೇಳಿದ್ರು ಅಷ್ಟೇ, ಕೈಲಿ ಮಾಡಿದ್ರು ಅಷ್ಟೇ.
ಹಾ ಅವ್ರ ಕೈಯಲ್ಲೂ ಎತ್ತಿ ಬಾಯಲ್ಲಿ ಹೇಳುವುದಿಲ್ಲ.
ಮಾಡುದಿಲ್ಲ,
ಹಾ ಹಾ ಹಾ,
ಕೈ ಎತ್ತಿ ಬಾಯಲ್ಲಿ ಹೇಳಿದ್ರೆ ಒಬ್ಬರು ಉಳಿದಿಲ್ಲ.
ಉಳಿಲಿಲ್ಲ.
ಹಾಗಾದ್ರೆ
ಮಾಡ್ಲಾ?
ಬೇಡ.
ಬೇಡ ಬೇಡ ಬೇಡ, ಸಾಕು ಸಾಕು, ಬಂತು ಬಂತು ಬಂತು. ಇದು ಓಲ್ ಕುದುರೆ ಕಾಣ್ತಾ ಉಂಟಲ್ಲ,
ಯಾವ್ದು?
ನಿಂಗೆ ಕಾಣ್ತಾ ಉಂಟಲ್ಲ?
ನನ್ನ ಕಾಣ್ತಾ ಉಂಟು ಉಂಟಲ್ಲ.
ಹಾಂ ಹೌದು.
ಇದ ಕುದುರೆ ಕಟ್ಟಿದವರು ಯಾರು ಅಂತ ಗೊತ್ತುಂಟ
ಹಾಂ ಎಂತ ಮಾತು ಅಲ್ಲ ಗುರು.
ಕುದುರೆ ಕುದುರೆ ಕಟ್ಟಿದವ್ರು ಯಾರು?
ಅಣ್ಣ? ನಾನು ಕುದುರೆ ಹೋ ಹೋ ಹೋ
ಅಲ್ಲ
ಇಲ್ಲಪ್ಪ.
ನಾವೇ
ಅಲ್ಲ, ನಾನು ಸ್ವಲ್ಪ ಕೊಚ್ಚುವುದಕ್ಕೆ ಹೆದರುವುದು, ನಾನು ಕೊಚ್ಚುವುದಕ್ಕೆ ಹೆದರುವುದು, ಅದಕ್ಕೆ ದೂರ ಬಂದೆ. ಕುದುರೆ ಕಟ್ಟಿದವರು ಯಾರು ಅಂತ ಕೇಳಿದೆ ಬಿಟ್ಟೆ. ಅದಲ್ಲ,
ನಾವೇ ಮಾರಾಯ.
ನೀವು ಕುದುರೆ ಕಟ್ಟಿದ್ದು ನೀವು ಬ್ರಾಹ್ಮಣರಲ್ಲ?
ಹೌದು, ನಾವೇ. 100ಕ್ಕೆ 100 ನೋಡು, ಅನುಮಾನ ಬೇಡ ನಿಂಗೆ.
ಕುದುರೆ ಕಟ್ಟಿದ್ ನೀವೇ?
ಹೌದು.
ಅಯ್ಯೋ,
ತುಂಟನಾದೆಯೋ ಎಲೆ ಮಾಡಿಯೇ, ತುಂಟನಾದೆಯೋ ಎಲೆ ಮಾಡಿ, ತುಂಟನಾದೆಯೋ ಎಲೆ ಮಾಡಿ, ನಿನ್ನ ಸೊಂಟ ಮುರಿಯುವುದು ದೇವ್ರಾಣಿ, ನಿನ್ನ ಸೊಂಟ ಮುರಿಯುವುದು ದೇವ್ರಾಣಿ. ತುಂಟತೆಯಿಂದಲಿ ಬಂಟರ ನರಿಯದೆ, ತುಂಟತೆಯಿಂದಲಿ ಬಂಟರ ನರಿಯದೆ, ಕಂಟಲಗಾಣದ ನಂಟದೆ ಮಾಳ್ಪರೆ. ತುಂಟತೆಯಿಂದಲಿ ಬಂಟರ ನರಿಯದೆ, ಗಂಟಲ ಕಾಣದ ನಂಟದೆ ಮಾಳ್ಪರೆ, ತುಂಟನಾದೆ ಮಾಡಿ.
ಅದ ಅಲ್ಲ, ಆಗ ನಮ್ಮ ಕಾಯಿಲೆ ಈಗ ಇವನಿಗೆ ಬಂತು.
ಸಂತೋಷ ಆಯ್ತು ಅವಂಗೆ. ಹಾಂ ಹಾಂ, ಅದು ಒಂದು ಸಾಂಕ್ರಾಮಿಕ ಅದು.
ಇಲ್ಲ ಇಲ್ಲ, ನಿಮ್ಮ ಮಾತು ಕೇಳಿ నాకు ನಗು ಬರ್ತಾ ಉಂಟು.
ಅಂತಕ್ಕೆ ಮಾವಿ.
ಕುದುರೆ ಕಟ್ಟಿದ್ದು ನೀವು ಬ್ರಾಹ್ಮಣರು.
ಹೌದಾ? ಹೌದಾ? ಏನ ಬ್ರಾಹ್ಮಣರೇ ಕುದುರೆ ಕಟ್ಟಬಾರ್ದು ಅಂತ ಉಂಟ ಮನೆ ಒಳ್ಳೆ ಕತೆ.
ಅದಲ್ಲ, ಕಟ್ಟಲೇಬಾರದು.
ಯಾಕೆ?
ನಿಮ್ಮದೇ ಆದಂಥ ಒಂದು ಉದ್ಯೋಗ ಅಂತ ಉಂಟು.
ಹೌದಾ?
ಆ ಉದ್ಯೋಗ ನೀವೇ ಮಾಡಿದ್ರೆ ಚಂದ. ಅದು
ಅಂದ್ರೆ ನಾವು ಕುದುರೆ ಕೊಟ್ಟಿದ್ದು ತುಂಟತನ ಆಯ್ತಾ?
ತುಂಟತನವೇ ಇದು.
ಓಹೋ ಹಾ
ನೀವು ಮಾಡಬೇಕಾದ್ದೇನು? ಗುರುಮಠದಲ್ಲಿ ಒಳ್ಳೆಯ ರೀತಿಯಲ್ಲಿ ವಿದ್ಯೆ ಕಲಿತು ಮನೆಗೆ ಹೋಗ್ಬೇಕು.
ಹ್ಮ್ ಹ್ಮ್ ಹಾ ಹ್ಮ್ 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 ಹ್ಮ್
ಆವಾಗ ಮನೆಗೆ ಹೋದ ತಕ್ಷಣ ಅಮ್ಮ ಉಂಡೆ, ಕಡುಬು, ಚಕ್ಕುಲಿ ಇದೆಲ್ಲ ಕೊಡ್ತಾರೆ. ಅದನ್ನು ತಿನ್ಕೊಂಡು ಒಳ್ಳೆ ರೀತಿಯಲ್ಲಿ ಇರಬೇಕು.
ಹೋ ಹಾ ಹೌದು.
ಅದು ಬಿಟ್ಟರೆ ನಿಮ್ಮ ಸ್ಥಳ ಬೇರೆ ಉಂಟು, ದೇವ್ರ ಕೋಣೆ.
ಹಾಂ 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 ಹಾಂ
ಹೌದು, ದೇವ್ರ ಕೋಣೆ ಹೋಗಿ ಒಳ್ಳೆ ರೀತಿಯಲ್ಲಿ ದೇವ್ರ ಪೂಜೆ ಮಾಡಿಕೊಂಡು ಹಾಗಿದ್ರೆ ಮಾತ್ರ ಚಂದ.
ಹ್ಮ್ ಹಾಂ ಹಾಂ
ಹಾಗಾಗಿ ನೀವು ಬ್ರಾಹ್ಮಣರು, ತುಂಟನಾದೆಯೋ ಎಲೆಮಾಣಿ ಅದಕ್ಕೆ ಹೇಳಿದ್ದು ನೋಡೋ, ಒಳ್ಳೆ ಮಾತಿನಿಂದ ಆ ಕುದುರೆಯನ್ನು ಬಿಡಿ.
ಹಾಂ ಹ್ಮ್ ಹ್ಮ್ ಹಾಂ ಬಿಡ್ತಾ ಇದ್ದೀರಾ?
ಬಿಡದೇ ಇದ್ರೆ ನಿನಗೆ ವಿಷಯ ಗೊತ್ತಿಲ್ಲ.
ಹಾಂ ಹಾಂ
ಈಗ ನಾನು ಮಾತ್ರ ಬಂದಿದ್ದಲ್ಲ, ನಮ್ಮ ಒಡೆಯ ಬಂದಿದ್ದಾರೆ.
ಹಾಂ ಹೌದಾ?
ಹೌದೌದು.
ಎಲ್ಲಿದ್ದವ್ರ?
ಯಾರವ ಯಾರವ ಯಾವನ
ಅದೇ ಯಾವನವ?
ಯಾವವನ?
ಯಾರ?
ಗಂಡರ ಗಂಡ ಶತ್ರುಘ್ನ.
ಇದು ಅಷ್ಟು.
ಅಂದ್ರೆ ಅವ ಹೆಂಗಸರಿಗೆ ಗಂಡ ಅಲ್ಲ ಅಂತ ಆಯ್ತು,
ಎಂತ ಮಾತಾಡ್ತೀಯ
ಗಂಡ್ರಿಗೆ ಗಂಡ ಅಂದ್ಯಲ್ಲ.
ನಮ್ಮೂರ್ನಲ್ಲೆಲ್ಲ ಹೆಂಗಸರಿಗೆ ಮಾತ್ರ ಗಂಡ ಆಗೋದು,
ಹೌದಲ್ಲ?
ಅಂದ್ರೆ?
ನಿಮ್ಮೂರ್ನಲ್ಲಿ ಗಂಡನಿಗೆ ಗಂಡ ಆಗೋದು.
ಹಾಗೆ ಹೇಳಿದ್ರೆ ಹೀಗದು
ಒಂದೇ.
ನಿಮ್ಮೂರ್ನಲ್ಲಿ ಹೆಣ್ಮಕ್ಳು ಕೊರತೆ ಉಂಟಾ?
ಇದ್ರೆ
ಅಲ್ಲ, ಈಗ ಹೆಣ್ಣು ಗಂಡನಿಗೆ ಗಂಡ ಆದ್ನಲ್ಲ ಅವ, ಹೆಣ್ಣು ಸಿಕ್ಕುದಿಲ್ವಾ?
ನಮ್ಮೂರಲ್ಲಿ ಅಂತಲ್ಲ, ಎಲ್ಲ ಕಡೆಗೂ ಅದೇ ಕೊರತೆ, ಎಲ್ಲ ತೊಂದ್ರೆ.
ಹೆಣ್ಮಕ್ಳು ತೊಂದರೆ ಹಂಗಿದ್ರೆ
ಅದಲ್ಲ,
ಆ
ಹಾಗಿದ್ರೆ ಆಗ್ಲಿ ತೊಂದರೆ.
ವೀರಾದಿ ವೀರ, ಶೂರರಿಗೆ ಶೂರ ಹೇಳುದಿಲ್ಲ, ಹಾಗೆ ಗಂಡನಿಗೆ ಗಂಡ.
ಓಹೋ, ಗಂಡರಿ ಗಂಡ.
ಹಾ, ಶತ್ರುಘ್ನ ಅವನ ವಿಷಯ ಗೊತ್ತಾಯ್ತು ಅಂತ ಆದ್ರೆ ಅವರಿಗೆ ನಿಮ್ಮ ಸೊಂಟ ಮುರಿತಾರೆ.
ಹಾ ಹ್ಮ್ ಯಪ್ಪೋ,
ಅವರೇ ಬರ್ಬೇಕಂತ ನಿಮ್ಮ ಸೊಂಟ ಮುರಿಯುವುದಿದ್ರೆ ನಾನೇ ಸಾಕು.
ಯಾರು ನೀನು?
ಹೌದೌದು.
ಬೇಡ ಮರೆ, ಅವ ನಮ್ಮ ಸ್ವಂತ ಮೃತ್ತಂತೆ ಬೇಡ ಬೇಡ.
ಈಗ
ಆಯ್ತು ಮರೆ, ನೀ ಬಿಡಿಸ್ಕೊಂಡು ಹೋಗು.
ಹಾ ಹೌದು, ಇದೆ ಇದೆ ಮಾತಂದ್ರೆ ಇದೆ.
ನೀ ಕುದುರೆದಿಂದ ಅಲ್ವಾ, ಬಿಡಿಸ್ಕೊಂಡು ಹೋಗು.
ಹ್ಯಾಕ್ ಕಟ್ಟಿದ್ದೇವಲ್ಲ?
ಹಾ ಕಟ್ಟು.
ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ.
ಪಾಣಿ ಪಂಚೆ ಕೊಟ್ಟೆ, ಪಾಣಿ ಪಂಚೆ ಕೊಟ್ಟೋಗು.
ಹಾ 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 ಹಾ.
ಬಾಳೆ ಮರ, ಬಾಳೆ ಮರ ಬಿಟ್ಟೋಗು.
ಬಾಳೆ ಮರ, ಬಾಳೆಹಣ್ಣು ಇಲ್ಲ.
ಪಾಣಿ ಪಂಚಿ ನಮ್ದೇ ಅದೇ,
ಬಾಳೆ ಪಂಚಿ ಇದು.
ನಮ್ದು
ನಾನು ಈಗ ಕುದುರೆಯನ್ನ
ಬಿಡಿಸ್ಕೊಂಡು ಹೋಗು.
ಬಿಡಿಸ್ಕೊಂಡು ಹೋಗು, ಪಾಣಿ ಪಂಚೆ ಕೊಟ್ಟು ಹೋಗು.
ಪಾಣಿ ಪಂಚೆ ಕೊಡ್ಬೇಕು, ಕೊಡ್ತೇನೆ.
ಹೌದು.
ಏನು ವಿಷಯ ಗೊತ್ತಿಲ್ಲ ಅಂತ ಮಾಡಿದ್ರ ಹಿಂದಿನಿಂದ ನನಗೆ ಹೊಡೆಯುವುದಕ್ಕೆ ಪ್ರಾರಂಭ ಮಾಡ್ತಾ ಇದ್ರೆ ಮಾಡಿ ಯಾರು ಅಂತ
ಏನ? ಯಾರು ಯಾರು? ನಾವು ಇವತ್ತಿನವರೆಗೆ ಯಾರಿಗೂ ಹೊಡೆದವರಲ್ಲ, ಒಂದು ಸಣ್ಣ ಪ್ರಾಣಿಗೂ ಹೊಡೆದವರಲ್ಲ.
ಮಾತಾಡಿದ ಜಾಗ್ರತೆ, ನೀವೇ ಬಿಟ್ಬಿಡಿ.
ಪ್ರಾಣಿ
ನಾವು ಬಿಟ್ಕೊಡುವುದಿಲ್ಲ, ನಿಂಗೆ ಬೇಕಾ ತಗೊಂಡು ಹೋಗು,
ಬಿಟ್ಕೊಡುದಿಲ್ವಾ? ತಕೊಂಡು ಹೋಗ್ಲಿಕ್ಕೆ ಹೋದ್ರೆ ಹಿಂದಿನಿಂದ ಹೊಡಿತೀರಾ?
ಆಗ್ತದ ನೋಡು. ಏಯ್ ಕೊಡುದಿಲ್ವಾ?
ಬಿಟ್ಕೊಡ್ತೀಯಲ್ವಾ? ಬಿಟ್ಕೊಡ್ತೀಯಲ್ವಾ?
ಇಲ್ಲ
ಮಾತೇ ಇಲ್ಲ.
ಮಾತಲ್ವಾ?
ಇಲ್ಲ, ಹೋಗ್ಗ ಹೋಗ್ಗ.
ಹೇಗೆ ಬಿಡಿಸ್ಬೇಕು ಅಂತ ನನಗೆ ಗೊತ್ತುಂಟು. ಏಯ್!
ಏ ಹೊಗ್ಗ ಹೊಗ್ಗ.
ಹೋಯ್ತಾ ಇರ್ಬೇಕಷ್ಟ ಹೋದ್ರ.
ಹೋಗ ಹೋಗ,
ಈಗ ನೀ ಹೇಳಿದ್ರೆ ಅದೇ ನೀ ಮಾಡ್ಬೇಕು ಈಗ ಹೋಗ.
ಬೇಡ ಬೇಡ ಅಂದೆ, ಬೇಡ ಬೇಡ.
ಆಯ್ತಾ? ಆಯ್ತಾ? ಎಂತ ಬೇಡ? ಆಯ್ತಾ ಬೇಡ? ಅಲ್ಲ, ಮನೆಗೆ ಹೋಗ್ಬೇಕಾ? ಹೋಗ್ಬೇಕು ಮನೆಗೆ.
ಏಯ್ ಅಪ್ಪ, ನೀ ಅಪ್ಪ ಅಂತ ಅವನ್ ಗೊತ್ತಿಲ್ಲ.
ಬಿಟ್ಕೊಡೋದಿಲ್ಲ.
ಅವ ಹಾ ಮತ್ತೆ ಹಾ
ಅಲ್ಲ, ಹೀಗೆ ಏರಿಸ್ತಾ ಅಂದ್ರೆ ನನಗಿಲ್ಲ ಅಂತ ನಾ ಹಾಗೆ ಮಾಡುವೆ.
ಹಾ, ಹಾಗೆ ಮಾಡ್ತಾ ಬಿಡು ಬಿಡು ಬಿಟ್ಕೊಡುದಿಲ್ವಾ?
ಅವ ಏರ್ಸಿದ ಏನಿಲ್ಲ, ಮತ್ತೆ ಹೋಗ್ತಾ ಇಲ್ವಾ?
ಹೋಯ್ತಾ ಇರ್ಬೇಕಷ್ಟೇ.
ಆಗ್ಲೇ ಅವನೇ ಹೇಳ್ಕೊ, ಅವನೇ ಹೋಗ್ತಿರ್ತ, ಉಳಿದರಿಗೆ ಉಪದ್ರ ಇಲ್ಲ ನೋಡಿ. ಹೌದಾ?
ಹೌದಾ?
ಹಾ,
ಇವರೆಲ್ಲ ಕುದುರೆ ಕಾಯ್ಲಿಕ್ಕೆ ಬರುವವರು.
ಯಾರು ಬರ್ತಾರೆ ನೋಡೇ ಬಿಡುವ.
ನಾವು ನೋಡುವ ಬನ್ನಿ.